ಹಲೋ ಎಲ್ಲರಿಗೂ ನಮಸ್ಕಾರ. ಮಾಂಗಲ್ಯ ಬಂಧನ ಹೊಸ ಕತೆ ಟ್ರೇಲರನ್ನು ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮದುವೆ ಮಂಟಪ, ಮಾಲಾವಧು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾಳೆ. ವಿಕ್ರಮ್ ವರ ಮಾಂಗಲ್ಯ ಕಟ್ತಾ ಇದ್ದಾನೆ. ಮುಖದಲ್ಲಿ ಆತಂಕ. ಅರ್ಚಕರ ಗಟ್ಟಿಯಾದ ಮಂತ್ರಘೋಷ, ಮಾಂಗಲ್ಯ ಕಟ್ಟಿ ಆಯಿತು, ಉಳಿದ ಶಾಸ್ತ್ರಗಳು ಅಗತ್ಯ ಇಲ್ಲ, ಈಗಲೇ ಇವಳನ್ನು ಕಳಿಸ್ಕೊಟ್ಬಿಡಿ, ಒಂದು ಗಂಟೆಯ ಮದುವೆ. ಇದರ ಹಿಂದಿನ ಭಯಾನಕ ರಹಸ್ಯ ಏನು ಗೊತ್ತಾಗತ್ತೆ ನಿಮಗೆ. ಈ ಕತೆ ನೋಡುವಂತಹ ಕುತೂಹಲ ಇದ್ದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಈ ಕತೆ ಮಿಸ್ ಆಗುವ ಮೊದಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಕತೆ ಹಾಕಿದ ತಕ್ಷಣ ನಿಮಗೆ ಯೂಟ್ಯೂಬ್ನಲ್ಲಿ ನೋಟಿಫಿಕೇಷನ್ ಬಂದುಬಿಡುತ್ತೆ. ಶುರು ಮಾಡೋಣ ಕತೆ. ಸಮಯ ಮಧ್ಯಾಹ್ನ ಒಂದು ಗಂಟೆ. ಊಟಕ್ಕೆ ಎದ್ದು ಹೋಗಲು ಜನ ಚಡ್ಪಡಿಸ್ತಾ ಇರುವ ಶಾಸ್ತ್ರೋಕ್ತ ಮದುವೆಗಳ ಮಧ್ಯದಲ್ಲಿ ಸಾಮಾನ್ಯವಾಗಿರುವ ಒಂದು ಗಲಿಬಿಲಿ ಸನ್ನಿವೇಶ ಅದು. ಆಂಧ್ರ ಮೂಲದ ಶ್ರೀಮಂತರಾದಂತಹ ವರ ವಿಕ್ರಮ್ ಕುಟುಂಬದವರು. ತುಮಕೂರು ಸಮೀಪದ ಮಧ್ಯಮ ವರ್ಗದ ಸಂಪ್ರದಾಯದಸ್ಥ ಮನೆತನದ ವಧು ಮಾಲಾಳ ಕಡೆಗೆ ಒಮ್ಮೆಲೆ ದೃಷ್ಟಿ ನೆಟ್ಟಿದ್ರು. ಈ ಕಡೆ ಅರ್ಚಕರು ಮಾಂಗಲ್ಯ ಧಾರಣೆಯ ಮಹತ್ವವನ್ನು, ಜನ್ಮ ಜನ್ಮಗಳ ಬಂಧವನ್ನು ಧ್ವನಿವರ್ಧಕದಲ್ಲಿ ಘೋಷಿಸ್ತಾ ಇರುವಾಗಲೇ ಮಾಲಾ ಕಣ್ಣು ಮುಚ್ಚಿ ಕುಳಿತಿದ್ದಾಳೆ. ಬಂಗಾರ ಸರದ ಮಧ್ಯದಲ್ಲಿ ಕಪ್ಪು ಮಣಿಗಳ ನಡುವೆ ವಿಕ್ರಮ್ ಕಟ್ಟಿದಂತಹ ಮಾಂಗಲ್ಯವು ಅವಳ ಕುತ್ತಿಗೆಯನ್ನು ಅಲಂಕರಿಸಿತ್ತು. ಅವಳ ಮನಸ್ಸು ಈಗಷ್ಟೇ ಭಾರವಾದ, ಅಂದರೆ ಸುಂದರವಾದಂತಹ ಒಂದು ಜವಾಬ್ದಾರಿಯ ಭಾರವನ್ನು ಹೊರೋದಕ್ಕೆ ಶುರು ಮಾಡಿತ್ತು. ವಿಕ್ರಮ್ನ ಮುಖದಲ್ಲಂತೂ ಸಣ್ಣದೊಂದು ನಗು ಇತ್ತು. ಆದರೆ ಆ ನಗುವಿನ ಹಿಂದೆ ಯಾವುದೋ ಒಂದು ತೀವ್ರವಾಗಿರುವಂತಹ ಆತಂಕದ ನೆರಳು ಕವಿದಿರುವುದು ಮಾಲಾಳ ಸೂಕ್ಷ್ಮ ಕಣ್ಣಿಗೆ ಕಾಣಿಸಿರಲಿಲ್ಲ. ಮಾಂಗಲ್ಯವಾದ ನಂತರ ಸಾಮಾನ್ಯವಾಗಿ ನಡೆಯಬೇಕಾಗಿರುವಂತಹ ಒಂದು ಐದು ಪ್ರಮುಖ ಶಾಸ್ತ್ರಗಳು ಇನ್ನೂ ಬಾಕಿ ಇದ್ವು. ಸಪ್ತಪದಿ, ಅರುಂಧತಿ ನಕ್ಷತ್ರ ದರ್ಶನ ಮಾಡಿಸೋದು, ಅಕ್ಷತೆ, ಲಗ್ನ ಪತ್ರಿಕೆ ವಿನಿಮಯ ಮತ್ತು ವಧುಗೃಹ ಪ್ರವೇಶ. ಈ ಶಾಸ್ತ್ರಗಳನ್ನು ಮುಗಿಸಿ ನಾಲ್ಕು ದಿನಗಳ ನಂತರ ವಧು ವರನನ್ನು ಅಧಿಕೃತವಾಗಿ ಕಳಿಸಿಕೊಡುವಂತಹ ಸಂಪ್ರದಾಯ ಮಾಲಾಳ ಮನೆಯಲ್ಲಿ ಇತ್ತು. ಆದರೆ ಶಾಸ್ತ್ರಗಳು ಮುಂದುವರಿಯುವ ಮುನ್ನವೇ ವರನ ಕಡೆಯಿಂದ ಅನಿರೀಕ್ಷಿತವಾದ ಮಂಜುಗಡ್ಡೆಯಂತಹ ಒಂದು ಕರ್ಕಶವಾದ ಧ್ವನಿ ಸಭಾಂಗಣದಲ್ಲಿ ಹರಡುತ್ತೆ. ವಿಕ್ರಮ್ ಅವರ ದೊಡ್ಡಪ್ಪ ಕೃಷ್ಣ ಪ್ರಸಾದ್ ಅಂತ ತುಂಬ ದೊಡ್ಡ ಮನುಷ್ಯ. ತಮ್ಮ ಧೀರ ಗಾಂಭೀರ್ಯದ ಧ್ವನಿಯಲ್ಲಿ ಅರ್ಚಕರನ್ನೇ ನಿಲ್ಲಿಸ್ಬಿಡ್ತಾನೆ. ಅಯ್ಯೋ ನಿಲ್ಲಿಸಿ ಅರ್ಚಕರೇ, ಇನ್ನು ಮುಂದೆ ಯಾವುದೇ ಶಾಸ್ತ್ರಗಳು ನಮಗೆ ಅಗತ್ಯವಿಲ್ಲ. ಸಭಾಂಗಣದಲ್ಲಿ ಇದ್ದಕ್ಕಿದ್ದಂತೆ ಒಂದು ತೀವ್ರವಾದ ಮಾರಣಾಂತಿಕ ಮೌನ ಆವರಿಸುತ್ತೆ. ಸುತ್ತ ನೆರೆದಿದ್ದಂತಹ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ತಮ್ಮ ತಟ್ಟೆಯಲ್ಲಿದ್ದ ಸಿಹಿಯನ್ನು ಅರ್ಧದಲ್ಲಿ ನಿಲ್ಲಿಸ್ಬಿಡ್ತಾರೆ. ವರನ ಕಡೆಯವರತ್ತ, ವಿಶೇಷವಾಗಿ ಕೃಷ್ಣ ಪ್ರಸಾದ್ ಇರ್ತಾರಲ್ಲ ಅವರತ್ತ ದಿಟ್ಟಿಸಿ ನೋಡ್ತಾ ಇದ್ದಾರೆ. ಈ ಮನುಷ್ಯ ಯಾಕೆ ಈ ರೀತಿಯಾಗಿ ಮಾತಾಡ್ತಿದ್ದಾನೆ ಅನ್ನೋದು ಒಬ್ಬರಿಗೂ ಕೂಡ ಅರ್ಥ ಆಗೋದಿಲ್ಲ. ಹೆಣ್ಣಿನ ತಂದೆ ತಾಯಿಗಂತೂ ನಿಜವಾಗಿಯೂ ಹೃದಯಾಘಾತ ಆಗುವುದರಲ್ಲಿತ್ತು.
ಮಾಲಾಳ ತಂದೆಯವರು ತೀವ್ರ ಸಂಕೋಚ. ಮಾಲಾಳ ತಂದೆ ನಾರಾಯಣಪ್ಪ ಒಬ್ಬ ಸರಳ ವ್ಯಕ್ತಿ. ಅವರ ಮುಖದ ರೇಖೆಗಳು ತಕ್ಷಣವೇ ಕುಗ್ಬಿಟ್ಟು ತಮ್ಮ ಸೋದರತ್ತೆಯ ಮಗನನ್ನ ವಿಕ್ರಮ್ ನೋಡಿ ಕೈ ಮುಗಿದು ಸಣ್ಣದಾಗಿ ನೋಡಿದ್ರು. ಅಯ್ಯೋ ಕೃಷ್ಣ ಪ್ರಸಾದ್ ಅವರೇ, ಏನು ಹೇಳ್ತಾ ಇದ್ದೀರಾ? ಏನಾಯಿತು? ಇನ್ನೂ ಸಪ್ತಪದಿ ಆಗಬೇಕಲ್ವೇ? ಅಕ್ಷತೆ ಬೀಳಬೇಕು, ರಾತ್ರಿಯ ಪೂಜೆಗಳಿವೆ, ಅಳಿಯ ವಿಕ್ರಮ್ ಮತ್ತು ಮಗಳು ಮಾಲಾ ದೇವಸ್ಥಾನಕ್ಕೆ ಹೋಗಬೇಕು, ಸಂಜೆ ನೀವು ಊಟ ಮಾಡಿ ಹೋಗುವರಂತೆ ಅಂತ ಹೇಳಿದರು. ಅವರ ಧ್ವನಿಯಲ್ಲಿ ದುರ್ಬಲತೆ ಮತ್ತು ತಾವು ಹೆಣ್ಣು ಹೆತ್ತವರು ಎನ್ನುವ ಅಸಹಾಯಕತೆ ಮತ್ತು ನಡುಕ ಎಲ್ಲವೂ ಕೂಡ ಸ್ಪಷ್ಟವಾಗಿತ್ತು. ಕೃಷ್ಣ ಪ್ರಸಾದ್ ಒಂದು ಕ್ಷಣವೂ ಕೂಡ ತಡ ಮಾಡದೆ ನಾರಾಯಣಪ್ಪನವರ ಕಡೆ ನೋಡ್ತಾನೆ. ವಿಕ್ರಮ್ನ ತಾಯಿ ರೇವತಿಯ ಕಡೆಗೆ ತಿರುಗ್ತಾರೆ. ರೇವತಿ ಮುಖದಲ್ಲಿ ಕಣ್ಣೀರಿನ ತುಂಡುಗಳು ಕಟ್ಕೊಂಡಿದ್ವು. ಅವರ ಕಣ್ಣುಗಳು ಕೆಂಪಾಗಿದ್ವು. ಆದರೆ ಅವರು ಏನನ್ನೂ ಮಾತನಾಡ್ತಾ ಇರಲಿಲ್ಲ. ನಾರಾಯಣಪ್ಪನವರೇ ಕೇಳಿ, ವಿಷಯ ಬಹಳ ಗಂಭೀರವಾಗಿದೆ. ನಮ್ಮ ಕುಟುಂಬದಲ್ಲಿ ತುರ್ತು ಪರಿಸ್ಥಿತಿ ಅನ್ನೋದು ಬಂದಿದೆ, ಕೃಷ್ಣ ಪ್ರಸಾದ್ ಹೇಳ್ತಾರೆ. ಅವರ ಧ್ವನಿ ಒಂದು ನ್ಯಾಯಾಲಯದ ತೀರ್ಪಿನಂತೆ ಬಲವಾಗಿತ್ತು. ಇನ್ಯಾರು ಹೇಳಿದರೂ ಕೇಳುವಂತಿರಲಿಲ್ಲ. ಅವರದೇ ಕೊನೆಯಾದ ಮಾತಾಗಿತ್ತು. ನಮಗೆ ಸದ್ಯಕ್ಕೆ ಯಾವುದೇ ಶಾಸ್ತ್ರ ಸಮಾರಂಭಗಳು ಇಲ್ಲಿ ಬೇಕಾಗಿಲ್ಲ. ಮಾಂಗಲ್ಯ ಕಟ್ಟಿ ಹಾಗಿದೆ, ಅದೇ ಪ್ರಧಾನ, ಅಷ್ಟೇ ಸಾಕು. ಈಗಲೇ ಇಂದೇ ಇದೇ ಕ್ಷಣದಲ್ಲಿ ಇವಳನ್ನು ಅಂದರೆ ಮಾಲಾಳನ್ನು ನಮ್ಮೊಂದಿಗೆ ಕಳಿಸ್ಕೊಟ್ಬಿಡ್ಬೇಕು. ನಾರಾಯಣಪ್ಪನವರು ತಮ್ಮ ಅರಿವಿನಲ್ಲಿದ್ದ ಗೌರವ ಮತ್ತು ಸಂಪ್ರದಾಯಕ್ಕೆ ಆದ ಅವಮಾನವನ್ನು ಸಹಿಸಲಾಗದೆ ಒಂದು ಕ್ಷಣ ನಡುಗಿ ಹೋಗ್ತಾರೆ. ಅವರಿಗೆ ಮಾತೇ ಹೊರಡಲಿಲ್ಲ. ಸಭಾಂಗಣದಲ್ಲಿದ್ದ ಅವರ ಹೆಂಡತಿ ಸುಲೋಚನಾ ಭಯದಿಂದ ಚೀತ್ಕಾರ ಮಾಡಿಬಿಟ್ರು. ಒಂದು ಕ್ಷಣ ಭಯ ಆಗೋಯ್ತು, ತಮ್ಮ ಮಗಳನ್ನು ಯಾಕೆ ಈ ರೀತಿ ನಡೆಸ್ಕೊಳ್ತಾ ಇದ್ದಾರೆ, ಇನ್ನು ಮುಂದೆ ಏನು ಗತಿ ಅಂತ. ಏನು ಹೇಳ್ತಿದ್ದೀರಾ? ಇಂದು ನಮ್ಮ ಮಗಳಿಗೆ ಬೀಳ್ಕೊಡುಗೆಯೂ ಇಲ್ವೇ? ಐದು ದಿವಸಗಳ ನಂತರವೇ ನಾವು ಕಳಿಸ್ಕೊಡ್ಬೇಕು ಅಂತ ನಿರ್ಧರಿಸಿದ್ವಲ್ಲ, ಹಾಗಾದರೆ ನಮ್ಮ ಶಾಸ್ತ್ರಗಳ ಗತಿ ಏನು? ಸುಲೋಚನಳ ಪ್ರಶ್ನೆಯಲ್ಲಿ ತೀವ್ರವಾದ ಸಂಕೋಚ, ಹತಾಶೆ, ಭಯ ಮತ್ತು ಅವಮಾನದ ಮಿಶ್ರಣ ಇತ್ತು. ಮಾಲಾಳ ನೆತ್ತಿಯ ಮೇಲೆ ಇನ್ನೂ ಬಿಡದೇ ಇದ್ದ ಅಕ್ಷತೆಯ ಕಾಳುಗಳಷ್ಟೇ ಭಾರವಾಗಿ ಆ ಪ್ರಶ್ನೆ ಸಭೆಯಲ್ಲಿ ತೇಲಿ ನಿಂತಿತ್ತು. ವರನ ಕಡೆಯವರ ಅಸಹಜ ಕಾರಣ, ವಿಕ್ರಮ್ನ ಕಡೆಯವರು ನೀಡಿದಂತಹ ಕಾರಣ ಬಹಳ ಅಸಹಜವಾಗಿಯೇ ಇತ್ತು ಮತ್ತು ಸಭಿಕರಲ್ಲಿ ತೀವ್ರವಾದ ಅನುಮಾನ ಕೂಡ ಮೂಡಿಸ್ತು. ನೋಡಿ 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 ನಾರಾಯಣಪ್ಪನವರೇ, ಕೃಷ್ಣ ಪ್ರಸಾದ್ ಧ್ವನಿಯಲ್ಲಿ ತುಸು ಇಳಿಸಿ ಆದರೆ ಬಿಗಿ ಮುಷ್ಟಿಯಂತೆ ಮಾತನಾಡಿದ್ರು. ಎಷ್ಟೇ ಆದರೂ ಅವರು ಗಂಡು ಹೆತ್ತವರು ಅನ್ನೋ ಬಿಗುಮಾನ, ಬಿಂಕು ಎಲ್ಲವೂ ಕೂಡ ಇತ್ತವರಲ್ಲಿ. ಮಾಲಾ ಇನ್ನು ನಮ್ಮನೆ ಸೊಸೆ. ಇಲ್ಲಿ ಉಳಿದ ಶಾಸ್ತ್ರಗಳಿಗಿಂತ ನಮಗೆ ಒಂದು ಕೌಟುಂಬಿಕ ಕಾರಣ ಮುಖ್ಯವಾಗಿದೆ. ಅದನ್ನು ಬೇಕಾದರೆ ಮುಂದಿನ ದಿನಗಳಲ್ಲಿ ಮಾಡ್ಕೋಬಹುದು. ನಮ್ಮ ಮನೆಯಲ್ಲಿ ನಂಬಿಕೆ ಪ್ರಕಾರ ಒಂದು ಹಿರಿಯರಿಗೆ ಸಂಕಷ್ಟವಿದೆ. ಆ ಸಂಕಷ್ಟವನ್ನು ಪರಿಹರಿಸಲು ಸರಿಯಾದ ಮುಹೂರ್ತ ಈ ಮದುವೆ ಮುಗಿದ ನಂತರ ಕೇವಲ ಒಂದು ಗಂಟೆ ಮಾತ್ರ ಇದೆ. ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ನಮಗೆ ಈಗಲೇ ಎಲ್ಲ ಶಾಸ್ತ್ರಗಳನ್ನು ನಿಲ್ಲಿಸಿ ಮಾಲಳನ್ನು ಕರ್ಕೊಂಡು ನಾವು ಹೋಗಲೇಬೇಕು.
ಮಾಂಗಲ್ಯ ಕಟ್ಟುವ ಮುಹೂರ್ತ ಕಳೆಯಬಾರದು ಅಂತ ರಾತ್ರಿಯೆಲ್ಲ ಪ್ರಯಾಣ ಮಾಡಿ ಬಂದಿದ್ದೀವಿ. ಆ ಮುಹೂರ್ತ ಮುಗಿದಿದೆ. ಈಗ ನಮ್ಮ ಸಂಕಷ್ಟವನ್ನು ನಿವಾರಿಸುವ ಮುಹೂರ್ತ ಬಹಳ ಮುಖ್ಯ ಅಲ್ವಾ? ಅದು ತಪ್ಪಿದರೆ ನಮ್ಮ ಇಡೀ ಕುಟುಂಬಕ್ಕೆ ದೊಡ್ಡ ವಿಪತ್ತು ಕಾದಿದೆ. ಈ ಸಂಕಷ್ಟ ಪರಿಹಾರ ಮುಹೂರ್ತದ ಕಾರಣ ನಾರಾಯಣಪ್ಪನವರನ್ನ ಕತ್ತಲೆಗೆ ತಳ್ಳುತ್ತೆ. ಈ ಮಾತಿಗೆ ಯಾವ ರೀತಿಯ ಉತ್ತರವನ್ನು ಕೊಡಬೇಕು, ಏನು ಹೇಳಬೇಕು ಅನ್ನೋದು ಆತನಿಗೆ ಗೊತ್ತೇ ಆಗಲಿಲ್ಲ. ಯಾವ ತಂದೆ ತಾಯಿಗಳು ಮದುವೆಯ ಮಂಟಪದಿಂದಲೇ ಮಗಳನ್ನು ಕಳಿಸ್ಕೊಡೋಕೆ ಒಪ್ತಾರೆ? ಇದು ಸಂಪೂರ್ಣ ಅಸಹಾಯಕತೆ ಸ್ಥಿತಿ ಅಲ್ವಾ? ನಾರಾಯಣಪ್ಪ ವಿಕ್ರಮ್ನ ಕಡೆಗೆ ದುಃಖದ ಕಣ್ಣುಗಳಿಂದ ನೋಡ್ತಾನೆ. ಅಳಿಯ, ನೀನಾದರೂ ಹೇಳಪ್ಪ ಅಂತ, ಈ ರೀತಿ ಮಾಡೋದು ಸರಿಯೇ ಅಂತ. ಆದರೆ ವಿಕ್ರಮ್ ಆಗ್ತಾನೆ ಮಾಂಗಲ್ಯ ಕಟ್ಟಿದ್ದವರ ತನಗೇನೋ ಗೊತ್ತಿಲ್ಲ ಅನ್ನೋ ಥರ ತಲೆ ಬಗ್ಗಿಸಿ ಕುಳಿತಿದ್ದಾನೆ. ಆತ ಮಾತನಾಡುವ ಯಾವುದೇ ಪ್ರಯತ್ನ ಮಾಡಲಿಲ್ಲ, ಕೇವಲ ತಲೆಯಲ್ಲಾಡಿಸಿದ್ದ. ಆತನ ಮೌನವೇ ಆ ದೊಡ್ಡಪ್ಪನ ಮಾತಿಗೆ ಬೆಂಬಲವಾಗಿತ್ತು. ಅಂತಿಮವಾಗಿ ಕೃಷ್ಣ ಪ್ರಸಾದ್ ನಿರ್ಧಾರವನ್ನು ಘೋಷಿಸೇ ಬಿಟ್ಟರು. ಇನ್ನು ಯಾರು ಕೂಡ ಕಮಕ್ ಕಿಮಕ್ ಅನ್ನೋ ಹಾಗೇ ಇಲ್ಲ. ನಾವು ಹೊರಡ್ತಾ ಇದ್ದೇವೆ, ನಮ್ಮ ಕಾರ್ ಕಾಯ್ತಾ ಇದೆ. ಆತುರದಲ್ಲಿ ಬಂದ ಕಾರಣ ನಾವು ಹೆಚ್ಚಿಗೆ ವಸ್ತುಗಳನ್ನು ಕೂಡ ಸಹ ತಂದಿಲ್ಲ. ನಮಗೆ ಮಾಲಾಳನ್ನು ಕಳಿಸ್ಕೊಟ್ಬಿಡಿ, ಕೇವಲ ಒಂದು ಪೆಟ್ಟಿಗೆ ಸಾಮಾನು ಸಾಕು, ಉಳಿದಿದ್ದನ್ನು ಆಮೇಲೆ ಬಂದು ತೆಗೆದುಕೊಂಡು ಹೋಗ್ತೀವಿ, ಈಗಂತೂ ತೊಗೊಂಡು ಹೋಗೋಕ್ಕೆ ಸಮಯವೇ ಇಲ್ಲ ಅಂತ ಹೇಳೇ ಬಿಟ್ಟ ಮಾರಾಯ. ಈ ಕಡೆ ಇವರದೆಲ್ಲ ಫಜೀತಿ, ಇವರದೆಲ್ಲ ನಾಟಕ ಒಂದು ಕಡೆಯಾದರೆ, ಆ ಕಡೆ ಮದುವೆಯಾದ ಹೆಣ್ಣು ಮಗಳು, ಅವಳ ಮನಸ್ಥಿತಿ ಹೇಗಿರಬಹುದು? ಸಭಾಂಗಣದ ಮಧ್ಯದಲ್ಲಿ ಮಾಲಾ ನಿಂತ ನೀರಂತೆ ನಿರ್ಜೀವವಾಗಿ ನಿಂತಿದ್ದಾಳೆ. ಅವಳ ಕುತ್ತಿಗೆಯಲ್ಲಿನ ಮಾಂಗಲ್ಯ ತಂತುಗಳು ತಣ್ಣಗಾಗಿ ಅವಳ ಸಂಕೋಚ ಮತ್ತು ಆತಂಕದ ಕಂಪನವನ್ನು ಹೆಚ್ಚಿಸ್ತಾ ಇದ್ದಾವೆ. ಅವಳು ನಿಂತಿದ್ದ ರೀತಿ ದ್ವಿಖಂಡನೆಯ ತೂಗು ಸೇತುವೆಯಂತೆ ಅತಂತ್ರವಾಗಿತ್ತು. ಒಂದು ಬದಿಯಲ್ಲಿ ತಂದೆ ತಾಯಿಯ ಅಳುವಿನ ಧ್ವನಿ, ಅವರಿಗೂ ಅವ್ರಿಗೆ ಅವರಿಗಿರುವಂತಹ ಅಸಹಾಯಕತೆ, ಮತ್ತೊಂದು ಬದಿಯಲ್ಲಿ ಗಂಡನ ಮನೆಯಿಂದ ಬಂದ ಭಯಾನಕ ಕರೆ. ಅವಳ ಮದುವೆ ಕೇವಲ ಒಂದು ಗಂಟೆಯಲ್ಲೇ ಸಂಭ್ರಮ ಸಂಭ್ರಮ ಸನ್ನಿವೇಶದಿಂದ ಯಾವುದೋ ಅಜ್ಞಾತವಾದ ಕೌಟುಂಬಿಕ ಬಿಕ್ಕಟ್ಟಿಗೆ ಬಲಿಯಾಗಿ ರೂಪಾಂತರವಾಗ್ತಾ ಇದೆ. ಮಾಲಾಳಿಗೆ ಕೇವಲ ಹತ್ತು ನಿಮಿಷಗಳಲ್ಲಿ ಒಂದು ರೇಷ್ಮೆ ಸೀರೆಯ ಬದಲಿಗೆ ಅವಳು ಆತುರದಲ್ಲಿ ತಂದಿದ್ದ ಒಂದು ಸಾಮಾನ್ಯ ಸಲ್ವಾರ್ ಧರಿಸಲು ಅವಕಾಶ ನೀಡಲಾಗುತ್ತೆ ಅಷ್ಟೆ. ಅಷ್ಟು ಅವಸರ ಆ ಥರ ಇತ್ತು ಅಲ್ಲಿ. ಅವಳ ಕಣ್ಣುಗಳಲ್ಲಿ ತಂದೆ ತಾಯಿಯ ಅಸಹಾಯಕತೆ, ಅಣ್ಣನ ಕೋಪ, ತಾನು ಯಾರೋ ದೊಡ್ಡ ರಹಸ್ಯದ ಭಾಗವಾಗಿರುವುದರ ಅರಿವು ಸೇರಿ ಕಣ್ಣೀರು ತೊರೆಯಾಗಿ ಹರಿತಾ ಇದೆ. ಯಾರೊಬ್ಬರಿಗೂ ಕೂಡ ಸರಿಯಾಗಿ ಬೀಳ್ಕೊಡುಗೆ ನೀಡಲು ಸಹ ಸಾಧ್ಯವಾಗಲಿಲ್ಲ. ವಿಕ್ರಮ್ ಮೌನವಾಗಿಯೇ ಇದ್ದಾನೆ. ಕಾರ್ ಶಬ್ದ ಮಾಡಿ ಹೊರಟಾಗ ಮದುವೆಯ ಮಂಟಪದ ಸದ್ದು ಮಾಲಾಳ ಕಿವಿಗಳಿಗೆ ದೂರವಾಗುತ್ತಾ ಹೋಗ್ತಾ ಇದೆ. ಅವಳು ರೇವತಿ ಅಂದರೆ ಅತ್ತೆ, ಕೃಷ್ಣ ಪ್ರಸಾದ್ ದೊಡ್ಡಪ್ಪ ಮತ್ತು ವಿಕ್ರಮ್ನೊಂದಿಗೆ ಹಿಂಬದಿಯ ಸೀಟ್ನಲ್ಲಿ ಕುಳಿತಿದ್ದಾಳೆ ಹುಡುಗಿ.
ವಿಕ್ರಮ್, ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ? ಇದು ನಿಮ್ಮ ಮನೆ ಅಲ್ವೇ? ಮಾಲಾ ಕಡೆಗೂ ಧೈರ್ಯ ಮಾಡಿ ವಿಕ್ರಮನನ್ನ ಕೇಳಿದ್ಲು. ಆತನ ಮುಖದಲ್ಲಿ ಇನ್ನೂ ಆತಂಕ, ದಣಿವಿನ ಮಿಶ್ರಣವಿತ್ತು. ಕೇಳೋಕೆ ಹೇಳೋಕೆ ತುಂಬ ದೊಡ್ಡ ಮನುಷ್ಯ, ಹೆಸರಿಗೆ ತಕ್ಕ ಹಾಗೆ ವಿಕ್ರಮವಾಗಿರ್ತಾರೆ ಅಂತ ಅಂದ್ಕೊಂಡ್ರೆ ಈತ ಸುಮ್ಮನೆ ಸೈಲೆಂಟ್ ಆಗಿರೋದು ನೋಡ್ರೆ ಟುಸ್ ಪಟಾಕಿನೋ ಎಂಥವೋ ಗೊತ್ತಿಲ್ಲ. ವಿಕ್ರಮ್ ಕೃಷ್ಣ ಪ್ರಸಾದ್ ಅವರತ್ತ ನೋಡಿದ್ದ. ಕೃಷ್ಣ ಪ್ರಸಾದ್ ಒಂದು ಕ್ಷಣವೂ ಕೂಡ ತಡ ಮಾಡದೆ, ಇವತ್ತು ರಾತ್ರಿ ನಾವು ನಮ್ಮ ಮೂಲ ಸ್ಥಳಕ್ಕೆ ಹೋಗ್ತಾ ಇದ್ದೇವೆ ಮಾಲಾ, ಅಲ್ಲಿ ಒಂದು ಮಹತ್ವದ ಕಾರ್ಯವಿದೆ, ನೀನು ಪ್ರಶ್ನೆ ಕೇಳದೇ ಇರುವುದೇ ಒಳಿತು ಎಂದು ಒಂದು ಕಠಿಣ ಉತ್ತರವನ್ನು ನೀಡ್ತಾನೆ. ಸುಮಾರು ನಾಲ್ಕು ಗಂಟೆಗಳ ಕಾಲ ಪ್ರಯಾಣದ ನಂತರ ಸೂರ್ಯ ಮುಳುಗುತ್ತಿದ್ದಂತೆ ಕಾರ್ ಹೈವೇಯಿಂದ ಕಡಿದಾದ ನಿರ್ಜನವಾದ ರಸ್ತೆಯನ್ನು ಹಿಡಿತು. ರಸ್ತೆಯ ಎರಡೂ ಬದಿಯಲ್ಲಿ ದಟ್ಟವಾದ ಮರಗಳು, ಇಡೀ ಪ್ರದೇಶವು ಅನಿರೀಕ್ಷಿತವಾಗಿ ತಣ್ಣಗೆ ಆಗಿದೆ. ಇದುವರೆಗೂ ಗೊತ್ತಿಲ್ಲದ ವ್ಯಕ್ತಿ ಜೊತೆ ಕೇವಲ ತಾಳಿ ಕಟ್ಟಿದ್ದಾನೆ ಎನ್ನುವ ಕಾರಣಕ್ಕೆ ಇಷ್ಟು ದೂರ ಬಂದಿದ್ದಾಳೆ. ಆದರೂ ಕೂಡ ಅವಳ ಮನಸ್ಸಲ್ಲಿ ಧೈರ್ಯ ಇಲ್ಲ, ಕತ್ತಲು ಆವರಿಸಿದೆ. ಮಾಲಾಳ ಹೃದಯ ವೇಗವಾಗಿ ಬಡಿಯಲು ಶುರು ಮಾಡಿತ್ತು. ಅವಳ ಕನಸಿನ ಮದುವೆಯ ನಂತರದ ಪ್ರಯಾಣ ಹೀಗಿರಬೇಕಾಗಿರಲಿಲ್ಲ. ಇದು ಯಾವುದೋ ಹಳೆಯ ನಿಗೂಢ ಕಾದಂಬರಿಗಳ ಆರಂಭದಂತೆ ಭಾಸವಾಗ್ತಾ ಇತ್ತು. ಅವಳ ಮದುವೆಯ ಸಂಕೋಚ ಈಗ ಭಯವಾಗಿ ಬದಲಾಗಿತ್ತು. ಆ ಸ್ಥಳವನ್ನು ತಲುಪಿದಾಗ ಮಾಲಾ ತೀವ್ರ ಆಘಾತಕ್ಕೆ ಒಳಗಾಗಿದ್ಲು. ಅದು ವಿಕ್ರಮ್ ಅವರ ಮನೆಯೆಂದು ಹೇಳಲಾಗಿದ್ದ ಬೃಹತ್ ಬಂಗಲೆ ಆಗಿರಲಿಲ್ಲ. ಅದು ಒಂದು ಎತ್ತರದ ಬೆಟ್ಟದ ಮೇಲೆ ನಿಂತಿದ್ದ ಪ್ರಾಚೀನ ವಾಸ್ತುಶೈಲಿಯ, ಬಹುಶಃ ಶತಮಾನಗಳಷ್ಟು ತುಂಬ ಅಂದರೆ ತುಂಬ ಹಳೆಯದಾದ ಭವ್ಯವಾದ ಬಂಗಲೆ. ಸುತ್ತಲೂ ಕೂಡ ದಟ್ಟ ಮಂಜು ಕವಿದಿತ್ತು. ಇಡೀ ಕಟ್ಟಡ ಮೌನದಿಂದ ನಿಗೂಢವಾಗಿ ಗೋಚರಿಸ್ತಾ ಇತ್ತು. ಕಾರ್ ನಿಂತಾಗ ಕೃಷ್ಣ ಪ್ರಸಾದ್ ಹೇಳಿದರು, ಇದೇ ಕಲ್ಯಾಣಿ ಬಂಗಲೆ. ಇಲ್ಲಿಗೆ ನಮ್ಮ ಕುಟುಂಬದ ಕೆಲವೇ ಕೆಲವರಿಗೆ ಮಾತ್ರ ಪ್ರವೇಶ ಇರುತ್ತದೆ. ನಮ್ಮ ಸಂಕಷ್ಟವನ್ನು ಪರಿಹರಿಸುವ ಯಜ್ಞ ಇಲ್ಲಿಯೇ ನಡೆಯುತ್ತದೆ ಅಂತ ಹೇಳ್ತಾ ಇದ್ದಾನೆ. ಬಂಗಲೆಯ ಗಾತ್ರ, ಅದರ ಕಲ್ಲಿನ ಗೋಡೆಗಳು ಮತ್ತು ಮುಖಮಂಟಪದಲ್ಲಿನ ನಿಶಬ್ದತೆ, ಸುತ್ತಮುತ್ತ ಇರುವಂತಹ ವಾತಾವರಣ, ಆ ಸ್ಥಳ ಒಂದು ರೀತಿ ಮಾಲಾಳನ್ನು ತೀವ್ರವಾದ ಭಯದಲ್ಲಿ ಮುಳುಗಿಸುತ್ತೆ. ಇಷ್ಟೊಂದು ಐಷಾರಾಮಿ ಸ್ಥಳದಲ್ಲಿ ಒಂದೇ ಒಂದು ದೀಪ ಕೂಡ ಉರಿತಾ ಇಲ್ವಲ್ಲ, ಎಲ್ಲಿಯೂ ಜನಸಂಚಾರದ ಕುರುಹು ಇಲ್ವಲ್ಲ. ಅವಳ ಮನಸ್ಸಿನಲ್ಲಿ ಕತ್ತಲ ಬಾವಿಯಂತೆ ಆತಂಕ ತುಂಬಿತ್ತು. ಅಯ್ಯೋ, ಇವರು ನನ್ನ ನಿಜವಾಗಿಯೂ ಒಂದು ಸಂಕಷ್ಟಕ್ಕೇನಾದರೂ ಬಲಿ ಕೊಡ್ತಾ ಇದ್ದಾರೆಯೇ? ನಾನು ಬಲಿಪಶು ಅಲ್ಲ ತಾನೇ? ಕಾರಿನ ಬಾಗಿಲು ತೆರೆದಾಗ ತೀವ್ರವಾದ ತಣ್ಣನೆಯ ಗಾಳಿ ಒಳಗೆ ಬಂದಿತ್ತು. ವಿಕ್ರಮ್ ಮೊದಲು ಕೆಳಗಿಳಿದ. ಮಾಲಾ ಕೂಡ ಹೆದರಿಕೆಯಿಂದ ಹೊರಬಂದ್ಲು. ಮುಖ್ಯ ದ್ವಾರದ ಬಳಿ ಕೇವಲ ಒಬ್ಬ ವ್ಯಕ್ತಿ ನಿಂತಿದ್ದ. ಆತ ಮಧ್ಯ ವಯಸ್ಸಿನ, ಧೀರ ಮತ್ತು ಬಲಶಾಲಿಯಂತೆ ಕಾಣ್ತಾ ಇದ್ದಾನೆ. ಅವನ ಮುಖದಲ್ಲಿ ಯಾವುದೇ ಭಾವ ಇರಲಿಲ್ಲ. ಆದರೆ ಆತನ ಕಣ್ಣುಗಳಲ್ಲಿ ಏನೋ ಒಂದು ಹಳೆಯ ನೋವು ಮಿಂಚ್ತಾ ಇರೋ ಥರ ಅನ್ನಿಸ್ತಾ ಇತ್ತು.
ಆತ ಬಿಳಿಯ ಬಟ್ಟೆಗಳನ್ನು ಧರಿಸಿದ್ದ, ಕಣ್ಣುಗಳು ತುಂಬ ಆಳವಾಗಿದ್ವು. ಸೋಮಶೇಖರ, ಕೃಷ್ಣಪ್ರಸಾದ್ ಆತನನ್ನು ಗುರುತಿಸಿ ಹೇಳ್ತಾನೆ. ಸೋಮಶೇಖರ್ ಮಾಲಾಳ ಕಡೆಗೆ ಒಮ್ಮೆ ನೋಡಿ ಕೃಷ್ಣಪ್ರಸಾದ್ನೊಂದಿಗೆ ತಲೆಯಾಡಿಸ್ದ. ಅವನ ಸ್ವಾಗತವು ಸ್ವಾಗತವಾಗಿರದೆ ಒಂದು ಮೌನವಾದ ಕತ್ತಲಾದ ಸೂಚನೆಯಂತಿತ್ತು. ಆತ ಒಂದು ದೀಪ ಹಿಡಿದು ಮುಖ್ಯ ದ್ವಾರವನ್ನು ಕೂಡ ತೆರೀತಾನೆ. ಬಂಗಲೆಯೊಳಗೆ ವಾತಾವರಣ ಇನ್ನೂ ಭಾರವಾಗಿತ್ತು. ಕಲ್ಲಿನ ನೆಲ, ಎತ್ತರದ ಚಾವಣಿ ಮತ್ತು ಆನೆ ದಂತದಂತಹ ಪ್ರಾಚೀನ ವಸ್ತುಗಳು ಕತ್ತಲಿನಲ್ಲಿ ಮಸುಕಾಗಿ ಕಾಣ್ತಾ ಇದ್ದಾವೆ. ಧೂಳು, ಕೊಳೆ ಮತ್ತು ಹಳೆಯ ಮರದ ವಾಸನೆ ತುಂಬ ಬಲವಾಗಿತ್ತು. ಅವರನ್ನೆಲ್ಲ ಒಂದು ವಿಶಾಲವಾದ ಸಭಾಂಗಣದತ್ತ ಕರೆದೊಯ್ಯಲಾಯಿತು. ಅಲ್ಲಿ ಇನ್ನೂ ಇಬ್ಬರು ವ್ಯಕ್ತಿಗಳು ಕುಳಿತಿದ್ದಾರೆ. ಅವರ ಮೈ ಮೇಲೆ ಬೂದಿ ಪೂಸ್ಕೊಂಡಿತ್ತು, ಹಣೆಯ ಮೇಲೆ ವಿಭೂತಿ ಇತ್ತು. ಅವರು ಯಾವುದೋ ತೀವ್ರವಾದ ಪೂಜೆಯ ತಯಾರಿಯಲ್ಲಿ ನಿರತರಾಗಿರುವಂತೆ ಬಹಳ ಅರ್ಜೆಂಟಲ್ಲಿರೋರ್ ಥರ ಕಾಣ್ತಾ ಇದ್ರು. ಮಾಲಾ ತೀವ್ರವಾದ ಆತಂಕದಿಂದ ವಿಕ್ರಮ್ನತ್ತ ನೋಡಿದ್ಲು. ವಿಕ್ರಮ್ ತನ್ನ ಕಣ್ಣುಗಳನ್ನು ನೆಲದತ್ತ ಸ್ವೀಕರಿಸಿದ್ದ. ಆತ ತನ್ನ ಮದುವೆಯ ವಿಷಯದಲ್ಲಿ ಏನು ಮಾಡಲಾಗದ ಕೈಬೊ ಕೈಗೊಂಬೆಯಂತಿದ್ದ. ಈ ಒಂದು ಆಟದಲ್ಲಿ ಬಹುಶಃ ವಿಕ್ರಮ್ನ ಪಾತ್ರ ಏನೂ ಇಲ್ಲ ಅನಿಸುತ್ತೆ. ಅವನು ಕೇವಲ ದಾಳವಾಗಿದ್ದ ಅನ್ನಿಸ್ತು. ಮಾಲಾಳ ಮನಸ್ಸಿನಲ್ಲಿ ಗಾಢ ಭಯ, ಒಂಟಿತನ. ಮದುವೆಯ ನಂತರ ಗಂಡನ ಮನೆಯಲ್ಲಿ ಸಾಮಾನ್ಯವಾಗಿ ಸಿಗುವ ವಾತ್ಸಲ್ಯ, ಆಶೀರ್ವಾದ, ಜನಸಂದಣಿ ಇಲ್ಲಿ ಯಾವುದೂ ಇಲ್ಲ. ಕೇವಲ ನಿಗೂಢ ಮತ್ತು ಮೌನ ಮತ್ತು ನಿರ್ಜನತೆ. ನಿಜವಾಗಿಯೂ ಯಾವ ಸಂಕಷ್ಟ ಇದು? ತನ್ನನ್ನು ಇಲ್ಲಿ ಕರೆತಂದ ಉದ್ದೇಶ ಏನು? ವಿಕ್ರಮ್ನ ಮುಖದಲ್ಲಿ ಯಾಕೆ ಇಷ್ಟು ನೋವು ಮತ್ತು ಮೌನ? ಆ ನಿರ್ಜನ ಸ್ಥಳದಲ್ಲಿ ತನಗೆ ಏನಾದರೂ ಅಪಾಯವಾದರೆ ಯಾರೂ ರಕ್ಷಣೆಗೆ ಬರೋದಿಲ್ಲ ಅಲ್ವಾ? ತನ್ನ ಗಂಡನ ಮನೆ ಇದು ನಿಜವೇ, ಅಥವಾ ತಾನು ಬಲಿಯಾಗಲಿರುವ ಯಾವುದೋ ಒಂದು ರಹಸ್ಯ ಜಾಗನ? ಏನು ಕತೆ? ಅವಳಿಗೆ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಸೋಮಶೇಖರ ಮಾಲಾಳ ಕಡೆಗೆ ಮತ್ತೊಮ್ಮೆ ದುಃಖದಿಂದ ನೋಡುತ್ತಾ, ಅದು ಸ್ವಾಗತವಲ್ಲ, ಬದಲಿಗೆ ಒಂದು ಕರುಣೆಯ ನೋಟದಂತಿತ್ತು. ಮಾಲಾಳ ಭಯ ಒಂದು ಹೆಜ್ಜೆ ಹೆಚ್ಚಾಯಿತು. ಈ ಮನೆಗೆ ತಾನು ಸೊಸೆಯಾಗಿ ಬಂದಿಲ್ಲ, ಬದಲಿಗೆ ಯಾವುದೋ ದೊಡ್ಡ ಶಾಪದಿಂದ ಕುಟುಂಬವನ್ನು ರಕ್ಷಿಸಲು ಬಂದು ಬಲಿಪಶು ಎಂದು ಆಕೆಯ ಮನಸ್ಸು ಕೂಗಿ ಕೂಗಿ ಹೇಳ್ತಾನೇ ಇತ್ತು. ಹಾಗಿದ್ದಲ್ಲಿ ಅವಳನ್ನು ಅಲ್ಲಿ ಸ್ವಾಗತಿಸಿದ್ದು ಆ ಮೌನ, ಆ ಕತ್ತಲು ಮತ್ತು ಸೋಮಶೇಖರನ ಕಣ್ಣಿನಲ್ಲಿದ್ದ ಆ ಹಳೆಯ ಕರುಣೆ ಮಾತ್ರ. ಅವಳ ಮದುವೆ ಕೇವಲ ಒಂದು ಗಂಟೆಯ ಮಧುರ ಕನಸಾಗಿ ಉಳಿತು ಮತ್ತು ಅವಳು ಹೊಸ ಜೀವನ ಒಂದು ದುಸ್ವಪ್ನದಂತೆ ಕಲ್ಯಾಣಿ ಬಂಗಲೆಯಲ್ಲಿ ಆರಂಭ ಆಯಿತು. ಕೃಷ್ಣ ಪ್ರಸಾದ್, ವಿಕ್ರಮ್ ಮತ್ತು ರೇವತಿ ಅವರೊಂದಿಗೆ ಮಾಲಾ ಆ ಬಂಗಲೆಯ ಮುಖ ಮುಖ್ಯವಾದ ಸಭಾಂಗಣವನ್ನು ತಲುಪ್ತಾಳೆ.
ಸೋಮಶೇಖರ್ ಹಿಂದಿನಿಂದ ಬಾಗಿಲನ್ನು ಮುಚ್ಚಿದ. ಆ ಬೃಹತ್ ಬಾಗಿಲು ಮುಚ್ಚಿದ ಶಬ್ದ ಮಾಲಾಳ ಕಿವಿಯಲ್ಲಿ ಯಾವುದೋ ಬಂಧನದ ಘೋಷಣೆಯಂತೆ ಕೇಳಿಸ್ತು. ದೊಡ್ಡ ಕೋಣೆಯ ಮಧ್ಯದಲ್ಲಿ ಬೆಳ್ಳಿಯ ದೀಪಸ್ತಂಭದಲ್ಲಿ ದೀಪಗಳು ಮಸುಕಾಗಿ ಉರಿತಾ ಇದ್ದಾವೆ. ಆ ಬೆಳಕು ಮಸುಕಾಗಿದ್ದರೆ ಅಲ್ಲಿ ಕುಳಿತಿದ್ದ ಒಬ್ಬ ಹಿರಿಯ ಮಹಿಳೆಯನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಆಕೆ ಸುಮಾರು ಐವತ್ತರ ಕೊನೆಯಲ್ಲಿರಬಹುದೇನೋ. ದಪ್ಪನೆಯ ವಿಭೂತಿ ಲೇಪಿತ ಹಣೆ, ಕಣ್ಣುಗಳಲ್ಲಿ ತೀಕ್ಷ್ಣತೆ, ಮುಖದಲ್ಲಿ ಅಸಹನೆ ತುಂಬಿದ ಆಕೆ ವಿಕ್ರಮ್ನ ಅಜ್ಜಿಯಾಗಿದ್ಲು. ತುಂಬ ಹಳೆಯ ತಲೆ. ಬಹುಶಃ ವಿಕ್ರಮ್ ಮೂರನೇ ತಲೆಮಾರಿನ ತಲೆಮಾರಿನವರಿರ್ಬೋದು. ವಿಕ್ರಮ್ನ ಅಜ್ಜಿ ಸಾವಿತ್ರಿಬಾಯಿ. ಇಡೀ ಕುಟುಂಬದಲ್ಲಿ ಆಕೆಯ ಮಾತೇ ಅಂತಿಮ ಎನ್ನಲಾಗುತ್ತದೆ. ಸಾವಿತ್ರಿಬಾಯಿ ಕಠಿಣ ಭಂಗಿಯಲ್ಲಿ ಕುಳಿತು ಮಾಲಾಳ ಕಡೆಗೆ ಒಮ್ಮೆ ಮೇಲಿನಿಂದ ಕೆಳಗೆ, ಕೆಳಗಿನಿಂದ ಮೇಲೆ ನೋಡ್ತಾರೆ. ಆ ನೋಟದಲ್ಲಿ ಮಾಲಾಳ ಮಧ್ಯಮ ವರ್ಗದ ಮೂಲ, ಅವಳ ಸರಳತೆ, ಅವಳ ಇಡೀ ವ್ಯಕ್ತಿತ್ವ ಅಸಹ್ಯವಾಗಿ ಕಂಡಂತಾಯಿತು. ನಿಜವಾಗಿಯೂ ಅವಮಾನದ ಸುರಿಮಳೆಯೇ ಸರಿಯದು. ಮಾಲಾ ಸಂಕೋಚದಿಂದ ತಲೆಬಾಗಿಸಿ ನಮಸ್ಕರಿಸಲು ಮುಂದಾದ್ಲು. ಆದರೆ ಸಾವಿತ್ರಿಬಾಯಿ ತಕ್ಷಣವೇ ಕೈಯೆತ್ತಿ ನಿಲ್ಲಿಸಿದ್ರು. ನಿಲ್ಲು ನಿಲ್ಲು ಮಗಳೇ, ನಮಸ್ಕಾರ ಮಾಡುವಷ್ಟು ದೊಡ್ಡವಳಾಗು ಮೊದಲು, ಆಮೇಲೆ ಮಾಡುವಂತೆ. ಸಾವಿತ್ರಿಬಾಯಿಯ ಧ್ವನಿ ಒಂದು ಗಡುಸಾದ ನುಣುಪಿಲ್ಲದ ಕಲ್ಲಿನಂತೆ ಹೊರಬರುತ್ತೆ. ಆ ಧ್ವನಿಯಲ್ಲಿ ಯಾವುದೇ ವಾತ್ಸಲ್ಯದ ಕಣ ಇರಲಿಲ್ಲ, ಬದಲಿಗೆ ನಿರಾಕರಣೆ ಮತ್ತು ಅಸಹ್ಯ ತುಂಬಿತ್ತು. ಕೃಷ್ಣ ಪ್ರಸಾದ್ ಸ್ವಲ್ಪ ತಲೆಬಾಗಿಸಿ, ಅತ್ತಿಗೆಯವರೇ, ಮಾಲಾ ಬಂದಿದ್ದಾಳೆ, ಶಾಸ್ತ್ರದ ಪ್ರಕಾರ ಎಂದೋ ಏನೋ ಅಂತ ಹೇಳೋಕೆ ಪ್ರಯತ್ನ ಪಟ್ಟರು. ಸಾವಿತ್ರಿಬಾಯಿ ಕೃಷ್ಣ ಪ್ರಸಾದ್ನ ಮಾತನ್ನ ಅರ್ಧದಲ್ಲೇ ಕತ್ತರಿಸಿದ್ರು. ಮಾಲಾಳ ಕಡೆಗೆ ಬೆರಳನ್ನು ತೋರಿ ಹೇಳಿದ್ರು, ಯಾವ ಶಾಸ್ತ್ರ, ಯಾರ ಶಾಸ್ತ್ರ? ಈ ಮನೆಯಲ್ಲಿ ನಡೆಯುವುದು ನನ್ನ ಶಾಸ್ತ್ರ ಮಾತ್ರ. ನೀನು ಮದುವೆಯಾಗಿ ಬಂದವಳು ಅನ್ನೋ ಭ್ರಮೆಯಲ್ಲಿ ಇಲ್ಲಿ ಏನಾದರೂ ಕನಸು ಕಾಣ್ತಿದ್ರೆ ದಯವಿಟ್ಟು ಈ ಕೂಡಲೇ ನಿಲ್ಲಿಸ್ಬಿಡು ಮಾಲಾ. ಮಾಲಾಳ ಕೆನ್ನೆಗಳು ಅವಮಾನದಿಂದ ಕೆಂಪಗಾದವು. ವಿಕ್ರಮ್ ಇನ್ನೂ ತಲೆ ಎತ್ತಿರಲಿಲ್ಲ. ರೇವತಿಯ ಕಣ್ಣುಗಳಲ್ಲಿ ಅಸಹಾಯಕತೆ ಸುಳಿದಾಡ್ತಾ ಇತ್ತು. ಮಾಲಾಳ ಸಂಕೋಚ ಈಗ ಒಂದು ತೀವ್ರವಾದ ಅವಮಾನವಾಗಿ ಮಾರ್ಪಟ್ಟಿತ್ತು. ಸಾವಿತ್ರಿಬಾಯಿ ತಮ್ಮ ಮಾತನ್ನ ಮುಂದುವರಿಸಿದ್ರು. ನಾವು ಈಗ ನಿಂತಿರುವ ಬಂಗಲೆಯ ಹೆಸರಿನಿಂದಲೇ ಈ ಪ್ರದೇಶದಲ್ಲಿ ಶೇಖರ್ ವಂಶ ಅಂತ ಹೆಸರು ಮಾಡಿದ್ದೀವಿ. ನಮ್ಮ ಸಂಪತ್ತಿನ ಮುಂದೆ ನಿನ್ನಂತಹ ಸಾವಿರ ಕುಟುಂಬಗಳು ಬಂದು ಬಂದು ನಿಲ್ತವೆ. ನಮ್ಮಂತಹ ದೊಡ್ಡ ಮನೆತನಕ್ಕೆ ಇವಳಂತಹ ಸಾಮಾನ್ಯ ಹೆಣ್ಣು ಸೊಸೆಯಾಗಿ ಬರುವುದು ಯಾವ ನ್ಯಾಯ ತಾನೇ?
ಆದರೆ ನಿನಗೆ ಗೊತ್ತಿರಲಿ ಮಾಲಾ, ವಿಕ್ರಮ್ ಮಾಂಗಲ್ಯ ಕಟ್ಟಿದ್ದಾನಂದರೆ ನೀನು ನಿಜವಾಗಿಯೂ ಅವನ ಹೆಂಡತಿ ಆಗಿಬಿಟ್ಟೆ ಅಂತ ಅಲ್ಲ. ಅದನ್ನು ಮದುವೆ ಅಂತಲೂ ಕರೆಯೋಕ್ಕಾಗಲ್ಲ. ಸಾವಿತ್ರಿಬಾಯಿ ತಣ್ಣಗೆ ವಿಷವನ್ನು ಸುರಿದಂತೆ ನುಡಿದ್ರು. ನಿನ್ನನ್ನು ನಾವು ಆತುರದಿಂದ ಇಲ್ಲಿಗೆ ಕರೆತಂದಿದ್ದರ ಹಿಂದೆ ಒಂದು ಕರಾಳವಾದ ಕಾರಣ ಇದೆ. ಇದು ನಿಜವಾಗಿಯೂ ಆಸ್ತಿ ವಿಚಾರ. ಮಾಲಾ ತಲೆ ಎತ್ತಿ ಬೆಚ್ಚಿ ಬಿದ್ದವಳಂತೆ ನೋಡಿದ್ಲು. ಸಾವಿತ್ರಿಬಾಯಿ ಗಟ್ಟಿಯಾಗಿ ನಕ್ಕರು. ಆ ನಗು ದೀಪದ ಮಸುಕಾದ ಬೆಳಕಿನಲ್ಲಿ ಭಯಾನಕವಾಗಿತ್ತು. ನಮ್ಮ ಪೂರ್ವಿಕರು ಮೃತಪಟ್ಟ ಒಂದು ಶತಮಾನದ ಹಿಂದೆ ಅವರು ಬರೆದ ವಿಲ್, ಅಂದರೆ ಅವರ ಇಚ್ಛಾಪತ್ರ ಇಂದಿಗೂ ಕೂಡ ಜಾರಿಯಲ್ಲಿದೆ. ಆ ವಿಲ್ ಪ್ರಕಾರ ನಮ್ಮ ಈ ಬಂಗಲೆ ನಮಗೆ ಸೇರಿದ ಹದಿನೈದು ಸಾವಿರ ಎಕರೆ ಭೂಮಿ ಮತ್ತು ಇಡೀ ಟ್ರಸ್ಟ್ಗೆ ಒಬ್ಬ ಉತ್ತರಾಧಿಕಾರಿ ಬೇಕಂತೆ. ಆ ಉತ್ತರಾಧಿಕಾರಿ ಹೇಗಿರಬೇಕು ಗೊತ್ತಾ? ಅವನು ತನ್ನ ಇಪ್ಪತ್ತಾರನೇ ವಯಸ್ಸಿನ ಪಂಚಾಗ್ನಿ ಮುಹೂರ್ತದಲ್ಲಿ ತನ್ನ ಮದುವೆಯನ್ನು ಮುಗಿಸಿ ಮೊದಲ ರಾತ್ರಿ ಕಳೆಯುವ ಮೊದಲು ನಮ್ಮ ಕುಲದೇವತೆಗೆ ಬಂದು ಶುದ್ಧಳಾದ ತನ್ನ ಪತ್ನಿಯನ್ನು ಅರ್ಪಿಸಬೇಕು. ಮಾಲಾಳ ಹೃದಯ ಸ್ತಂಭನಗೊಂಡಂತಾಯಿತು. ಅವಳ ಗಂಟಲು ಕಟ್ಟಿಕೊಂಡಿತ್ತು. ಈಗ ಆಕೆ ಏನು ಮಾಡಬಹುದು, ಏನು ಮಾಡ್ತಾಳೆ? ಸಾವಿತ್ರಿಬಾಯಿ ಮತ್ತಷ್ಟು ಸ್ಪಷ್ಟವಾಗಿ ಅವಳ ಗೌರವಕ್ಕೆ ಧಕ್ಕೆಯಾಗುವಂತೆ ಹೇಳಿದರು. ನಮ್ಮ ವಿಲ್ನ ಒಂದು ಕಠಿಣ ಷರತ್ತು ಏನಂತ ಅಂದರೆ, ಈ ಕತೆ ಎಷ್ಟು ಕ್ಯೂರಿಯಾಸಿಟಿಯಾಗಿದೆ ಅಲ್ವಾ? ಈ ಕತೆ ನಿಮಗೆ ಕುತೂಹಲ ಮೂಡಿಸಿದರೆ, ನಿಮಗೆ ಮುಂದಿನ ಭಾಗ ಬೇಕು ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನೀವು ಆಗ ಯಾವ ಕಥೆಯನ್ನು ಕೂಡ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಆದಷ್ಟು ಬೇಗ ಮುಂದಿನ ಭಾಗದಲ್ಲಿ ಸಿಗೋಣ. ಕಮೆಂಟ್ ಮಾಡಿ.